ಆ ಸಮಯದಲ್ಲಿ ನೀವೇನು ಈ ಹಾಡು ಗೀಡು ಕೇಳ್ತೀರೋ ಅಥವಾ ಏನು?
ನಿಮ್ಮನ್ನ ಇದು ನೋಡ್ತೀವ್ರಿ, ನಿಮ್ಮ ಲೈವ್, ನೀವು ಯೂಟ್ಯೂಬ್ ನಿಮ್ದು ಎಲ್ಲ ನೋಡ್ತಾ ಇರ್ತೀನಿ ರೀ,
ಓಹೋ, ಹೌದಾ? ಬಸ್ ಓಡಿಸ್ತಾನೆ ಅವನು ಕೇಳ್ತಾ ಇರ್ತೀರಿ.
ಕೇಳ್ತಾ ಇರ್ತೀನಿ ರೀ. ನೀವು ಏನು ಹೇಳ್ತೀರಿ ಅವೆಲ್ಲ ಅನುಭವಗಳು ಹೇಳ್ತೀರಲ್ಲ, ನಮ್ಗೆಲ್ಲ ನಮ್ಗೆ ಭಾಳ ಆನಂದ ಆಗತ್ತೆ ರೀ. ಓ ಸರ್, ಗುರುಗಳು ಈ ಥರ ಹೇಳ್ಯಾರ, ನಮಗೂ ಭಾಳ ತೃಪ್ತಿ ಆಗತ್ತೆ ರೀ ಗುರುಗಳೇ. ಹಾ ಇರ್ಲಿ, ಈ ಥರ ನಡಿಬೇಕು, ನಾವು ಸಮಾಧಾನದಿಂದ ನಡತೆಯಿಂದ ನಡಿಬೇಕಂತೇಳಿ ಭಾಳ ಅಂದ್ರೆ ಭಾಳ ಆನಂದ ಆಗತ್ತೆ.
ಅಬ್ಬ, ನಿಮಗೆ ನಾನು ಕೈ ಮುಗಿಬೇಕು.
ಟ್ರೈ ಮಾಡಿದ್ದಾರ್ರಿ 2019ರಲ್ಲಿ. ಅದು ಏನು ಗುರುಗಳೇ, ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅಂತ ಹಂಗ ಆಗ್ಬಿಡ್ತು.
ಏನು ಕೈಗೆ ಯಾವಾಗ ಬಂದಿತ್ತು, ಬಾಯಿಗೆ ಯಾವಾಗ ಬರಲಿಲ್ಲ?
ನಾನು ಬಂದೈತಂತೇಳಿ ಒಂದ್ 5 ತಿಂಗಳ ಡ್ಯೂಟಿ ಮಾಡಿದ್ದೆ ರೀ ಅಥಣಿ ಡಿಪೋ ಅಲ್ಲಿ.
ಅಲ್ಲ, ನಿಮಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಬರೆದು ಡಿಪೋದಲ್ಲಿ ವರ್ಕ್ ಮಾಡಿದ್ರಾ?
90 ಡೇಸ್ ಅಂತೇಳಿ ತೊಗೊಂಡಿದ್ದೀರಿ ಗುರುಗಳೇ, ಅಪಾರ್ಟ್ಮೆಂಟ್ 90 ಡೇಸ್ ಮಾಡಂತ ಹೇಳಿ.
ಓಕೆ, ತಗೊಳ್ಬೇಕಾದ್ರೆ ಏನು ಹೇಳಿದರು? 9 ದಿನ ಆದಮೇಲೆ ಹೇಳ್ತೀವಿ ಸ್ಪಷ್ಟವಾಗಿ, ಅಲ್ಲಿವರೆಗೂ ಮಾಡಿ ಅಂತ ಹೇಳಿದ್ರ ಅಥವಾ ಫಿಕ್ಸು ಅಂತ ಹೇಳಿದ್ರ?
ಹೌದು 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 ಹೌದು, ಅಲ್ಲಿ ಒಳಗೆ ಮಾಡಿ ಅಂತ ಹೇಳ್ತೀರಿ ಗುರುಗಳೇ.
ಅಲ್ಲ, ನೀವು ಒಂದು ಸರ್ಕಾರಿ ಕೆಲಸ ಅಂದಾಗ ಅದೇನು ಕಾಂಟ್ರಾಕ್ಟ್ ಬೇಸ್ ಮೇಲೆ ಅಥವಾ ಫಿಕ್ಸ್ ಜಾಬ್ ಅಂತ ಕೇಳ್ಕೊಂಬೇಕಿತ್ತು ನೀವು ಮೊದಲೇ.
ಇಲ್ರಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ 90 ಡೇಸ್ ಅಂದ್ರೆ 90 ದಿನ ಮಾತ್ರ, ಆಮೇಲೆ ನಿಮ್ದು ಅಪಾರ್ಟ್ಮೆಂಟ್ ಆಗಬಹುದು ಅಂತ ಹೇಳಿ ಇದು ಮಾಡಿದ್ರು ಗುರುಗಳೇ. ಅದೇನ ಆಗ್ಬಿಟ್ರಿ.
KSRTC central government ಬರುತ್ತಾ? ಹಂಗೆ ಪಡೆದುಕೊಳ್ಳುವವರೆಗೆ ಇರುವ ಮಜಾ ಪಡ್ಕೊಂಡಾದ್ಮೇಲೆ ಇವತ್ತು ನೋಡಿ, ತನ್ನ ಹೆಂಡತಿ ಬಿಟ್ಟು ಪರಸ್ತ್ರೀ ಮೇಲೆ ಯಾಕೆ ಆಸೆ ಪಡ ಅಂದರೆ, ಈಗ ಮದುವೆ ಆಗಿರೋ ಈ ಹೆಣ್ಣನ್ನೇ ತುಂಬ ಪ್ರೀತಿಸಿದ ಸಮಯದಲ್ಲಿ ಇತ್ತು ಅಂದರೆ, ಮದುವೆಗೆ ಮುಂಚೆ ಅಯ್ಯೋ ನಾನು ಈ ಹುಡುಗಿ ಮದುವೆ ಆಗ್ತೀನಿ ಅಂತ ಏನೋ ಪ್ರೀತಿ ಇತ್ತು. ಮದುವೆ ಆಗಿ ಒಂದು 6 ತಿಂಗಳಿಗೆ ಆ ಹೆಂಡತಿ ಹಳೆಯವಳಾದ್ಲು, ಇನ್ಯಾವುದೋ ಹೆಣ್ಣಿನ ಜೊತೆ ಯಾಕೆ ಗಮನ ಇವನ್ಗೆ ಹೋಗ್ತಿದೆ ಅಂದರೆ ಮನುಷ್ಯನ ಬುದ್ಧಿನೇ ಹಂಗೆ ಆಗ್ಬಿಟ್ಟಿದೆ. ಸಿಗೋವರೆಗೂ ಅದು ಅದ್ಭುತ ಅಂತಾನೆ, ಸಿಕ್ಕ ಒಂದು 6 ತಿಂಗಳಾದಮೇಲೆ ಅದು ಕಾರ ಆಗಲಿ ಹೆಂಡತಿ ಆಗಲಿ ಏನೇ ಆಗಲಿ, ಅಯ್ಯೋ ಇದೇ ಆಯಿತು, ನಾನು ಮತ್ತೆ ಹೊಸಾದ್ರ ಕಡೆ ಗಮನ ಕೊಡೋಣ ಅನ್ನೋ ದುರ್ಬುದ್ಧಿ ಬಂದ್ಬಿಡುತ್ತೆ. ನಮಸ್ತೆ,
ನಮಸ್ತೆ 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 ಗುರುಗಳೇ.
ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದೀವಿ ಗುರುಗಳೇ, ನೀವ್ರಿ?
ಭಾಳ ಚೆನ್ನಾಗಿದ್ದೀವಿ. ಎಲ್ಲಿಂದ ಫೋನ್ ಮಾಡ್ತಿರೋದು?
ನಮ್ದು ವಿಜಾಪುರ ಡಿಸ್ಟಿಕ್ ತಾಳಿಗುಟ್ಟಿ ಗುರುಗಳೇ. ನಾವ್ ಇರೋದೆಲ್ಲ ಬೆಂಗಳೂರು.
ಇದೇ ಮೊದಲನೇ ಸಾರಿ ಮಾತಾಡ್ತಿರೋದಾ? ಅಂದರೆ ಇದೇ ಫಸ್ಟ್ ಟೈಮ್ ಮಾತಾಡ್ತಿರೋದಾ?
ಏನ್ ಹಾ, ಫಸ್ಟ್ ಟೈಮ್ ಮಾತಾಡ್ತಾ ಇದ್ದಾರೆ ಗುರುಗಳೇ, ಫಸ್ಟ್ ಟೈಮ್.
ಓಕೆ, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ? ಸ್ಪಷ್ಟವಾಗಿ ಕೇಳಿಸ್ತಿದೆಯಾ?
ಕೇಳಿಸಿದೆ ಕೇಳಿಸಿದೆ ಗುರುಗಳೇ, ಕೇಳಿಸ್ತದೆ.
ಓಕೆ, ಆಯಿತು. ನೀವು ಬಿಜಾಪುರದವರು ಮೂಲತಃ, ಬಟ್ ಈಗಿರೋದು ಬೆಂಗಳೂರು ಅಂತ.
ಹಾ, ಏನ್ ಗುರುಗಳೇ?
ಅಯ್ಯೋ ದೇವ್ರೆ, ನನ್ನ ಧ್ವನಿ ಕೇಳ್ತಾ ಇಲ್ವ ನಿಮಗೆ?
ಹಾ, ಧ್ವನಿ ಕೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ.
ಮತ್ತು ನಾನು ಮಾತಾಡಿ ಎಷ್ಟೋ ನಿಮಿಷಕ್ಕೆ ಬರೀ ವಾಟ್ಸಪ್ ಕಾಲ್ ಥರ ನಿಧಾನಕ್ಕೆ ಮಾತಾಡ್ತಿದ್ದೀರಾ.
ಇಲ್ಲ ಇಲ್ಲ ಇಲ್ಲ, ಜೋರಾಗಿ ಮಾತಾಡ್ತಾ ಇದ್ದೀನಿ ರೀ, ಹೇಳ್ರಿ ಹೇಳಿ.
ಆಯಿತು. ನೀವು ಮೂಲತಃ ಬಿಜಾಪುರದವರು, ಬಟ್ ಈಗಿರೋದು ಬೆಂಗಳೂರ ಅಂದೆ.
ಹಾ, ಈಗಿರೋದು ಬೆಂಗಳೂರಲ್ಲಿ ರೀ, ಕೆಂಗೇರಲ್ಲಿ ಇರ್ತೀವಿ ರೀ ಗುರುಗಳೇ.
ಆಯಿತು, ಒಳ್ಳೇದಾಗಲಿ. ಯಾವಾಗಲಿಂದ ಕಾರ್ಯಕ್ರಮ ನೋಡ್ತಿದ್ದೀರಿ?
ನಾವೊಂದು 4 ತಿಂಗಳ ಮೇಲೆ ಆಯ್ತು ಗುರುಗಳೇ, 4 ತಿಂಗಳ ಮೇಲೆ ಆಯ್ತು.
4 ತಿಂಗಳಾಯ್ತಾ?
ಹಾಂ ಹಾಂ ರೀ, ಹಾಂ ರೀ.
ಓ ಆಯಿತು. ಏನು ಮಾಡ್ಕೊಂಡ್ರು ನೀವು?
ನಾವು ಡ್ರೈವರ್ ಅದೀವಿ ರೀ ಗುರುಗಳೇ, ಡ್ರೈವರ್.
ಓಹೋ, ನೀವು ಸಾರಥಿ ಹಾಗಾದರೆ.
ಸಾರಥಿ ರೀ, ಸಂಚಾರಿ ಜೀವನ ನಮ್ದು.
<laughs> ಸಂಚಾರಿ ಜೀವನ. ಆಗಲಿ ನೋಡಿ, ಅಲ್ಲಿ ಬಿಜಾಪುರದಿಂದ ಇಲ್ಲಿ ಬೆಂಗಳೂರಿಗೆ ಸಂಚಾರ, ಇಲ್ಲಿ ದಿವಸ ಸಂಚಾರ.
ಹೌದು ಹೌದು ಹೌದು
ಆಗಲಿ ಆಗಲಿ, ಒಳ್ಳೇದಾಗಲಿ. ನೋಡಿ, ಒಬ್ಬರನ್ನು ಗುರಿ ಮುಟ್ಟಿಸೋದು, ಸೇಫಾಗಿ ತಗೊಂಡಾಗ ಅವರನ್ನು ಬಿಡೋದು ಎಂತಹ ಅದ್ಭುತ ಕೆಲಸ ನಿಮ್ಮದು. ಬಟ್ ಹೆಂಗೋ ಅದರಲ್ಲಿ ಜೀವನ ಕಟ್ಟಿಕೊಳ್ತಾ ಇದ್ದೀರಿ.
ಹೌದು.
ಶುಭವಾಗಲಿ. ಕಾರ್ಯಕ್ರಮದಲ್ಲಿ ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹಾಂ, ಇದೆ ಗುರುಗಳೇ.
ಹೇಳಿ, ಎಷ್ಟು ವಯಸ್ಸು ನಿಮಗೆ?
ನನಗೊಂದು 34 ರೀ ಗುರುಗಳೇ, 33 34.
1 + 34 35 ವರ್ಷನಾ?
ಇಲ್ಲ ಇಲ್ಲ ಗುರುಗಳೇ, 34 ರೀ, ಸಾರಿ.
ಅಲ್ಲ, ನನಗೆ 1 34 ಅಂದ್ರಲ್ಲ, ಮೋಸ್ಟ್ಲಿ 35 ಒಟ್ಟಿಗೆ ಹೇಳಲಿಕ್ಕೆ ಬೇಜಾರಾಗಿ ವಿಂಗಡಿಸ್ಬಿಟ್ರೆ ಅನ್ನೋ ಅಂದ್ಕೊಂಡ್ರೆ. ನಿಮಗೆ 34 ವರ್ಷ.
ಹೌದು ಹೌದು ಗುರುಗಳೇ, ಹೌದು.
ಭಾಳ ಸಂತೋಷ. ಹೇಳಿ, ಏನು ವಿಚಾರ?
ಏನಿಲ್ರಿ ಗುರುಗಳೇ, ಏನು ನಮ್ ಜಾಬ್ ಆಗುದಿತ್ರಿ, ಏನು ಆಗ್ತಲೇ ಇಲ್ರಿ. KSRTCದು ಒಂದು ಆಗಿತ್ರಿ.
ಓಹೋ ಹೋ ಹೋ, ನೀವು ಈ KSRTCಗೆ ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡಿದ್ರಿ ಅಂತ.
ಟ್ರೈ ಮಾಡಿದ್ದಾರಿ 2019ರಲ್ಲಿ. ಅದು ಏನು ಗುರುಗಳೇ, ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅಂತ ಹಂಗ ಆಗ್ಬಿಡ್ತು.
ಏನು ಕೈಗೆ ಯಾವಾಗ ಬಂದಿತ್ತು, ಬಾಯಿಗೆ ಯಾವಾಗ ಬರಲಿಲ್ಲ?
ನಾನು ಬಂದೈತಂತೇಳಿ ಒಂದ್ 5 ತಿಂಗಳ ಡ್ಯೂಟಿ ಮಾಡಿದ್ದೆ ರೀ ಅಥಣಿ ಡಿಪೋ ಅಲ್ಲಿ.
ಅಲ್ಲ, ನಿಮಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಬರೆದು ಡಿಪೋದಲ್ಲಿ ವರ್ಕ್ ಮಾಡಿದ್ರಾ?
90 ಡೇಸ್ ಅಂತೇಳಿ ತೊಗೊಂಡಿದ್ರಿ ಗುರುಗಳೇ, ಅಪಾರ್ಟ್ಮೆಂಟ್ 90 ಡೇಸ್ ಮಾಡಂತ ಹೇಳಿ.
ಓಕೆ, ತಗೊಳ್ಬೇಕಾದ್ರೆ ಏನು ಹೇಳಿದರು? 9 ದಿನ ಆದಮೇಲೆ ಹೇಳ್ತೀವಿ ಸ್ಪಷ್ಟವಾಗಿ, ಅಲ್ಲಿವರೆಗೂ ಮಾಡಿ ಅಂತ ಹೇಳಿದ್ರಾ ಅಥವಾ ಫಿಕ್ಸು ಅಂತ ಹೇಳಿದ್ರಾ?
ಹೌದು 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 ಹೌದು, ಅಲ್ಲಿ ಒಳಗೆ ಮಾಡಿ ಅಂತ ಹೇಳ್ತೀರಿ ಗುರುಗಳೇ.
ಅಲ್ಲ, ನೀವು ಒಂದು ಸರ್ಕಾರಿ ಕೆಲಸ ಅಂದಾಗ ಅದೇನು ಕಾಂಟ್ರಾಕ್ಟ್ ಬೇಸ್ ಮೇಲೆ ಅಥವಾ ಫಿಕ್ಸ್ ಜಾಬ್ ಅಂತ ಕೇಳ್ಕೊಂಬೇಕಿತ್ತು ನೀವು ಮೊದಲೇ.
ಇಲ್ರಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ 90 ಡೇಸ್ ಅಂದ್ರೆ 90 ದಿನ ಮಾತ್ರ, ಆಮೇಲೆ ನಿಮ್ದು ಅಪಾರ್ಟ್ಮೆಂಟ್ ಆಗಬಹುದು ಅಂತ ಹೇಳಿ ಇದು ಮಾಡಿದ್ರು ಗುರುಗಳೇ. ಅದೇನ ಆಗ್ಲಿಲ್ರಿ.
KSRTC central government ಬರುತ್ತಾ?
ಹಾ ರೀ, ವಾಯುವ್ಯದು ನಾನು 47 ಮಾರ್ಕಸ್ ಹೊಡೆದಿದ್ದೆ ರೀ ಗುರುಗಳೇ ಅದರಲ್ಲಿ.
ಓಕೆ,
ಅದ್ರ ಪ್ರಕಾರ ತಗೊಂಡಿದ್ರು ಗುರುಗಳೇ ನಮಗೆ.
ಆಯಿತು. 90 ದಿನ ವರ್ಕ್ ಮಾಡಿ ಕೆಲಸ ಮಾಡಿದ್ರಾ?
ಹೌದು ಹೌದ್ರಿ. ಇನ್ನ 1814 ಪೋಸ್ಟ್ ಇದಾವ್ರಿ ಗುರುಗಳೇ, ಒಟ್ಟ ಏನ್ ತೊಗೊಳ್ತಾ ಇಲ್ಲ ಅದರಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಏನು ನಿಮ್ಮನ್ನ ನೋಡಿದ್ರೆ ನಮ್ಮ ಸಿದ್ದೇಶ್ವರ ಅಪ್ಪಾಜಿ ನೋಡ್ದಂಗ ಆಗತ್ರಿ. ಅವ್ರ ನುಡಿಗಳು, ಅವ್ರ ಮಾತುಗಳು ಎಲ್ಲಾ ಸೇಮ್ ಇದಾವ್ರಿ.
ಅಯ್ಯೋ, ಆ ಮಹಾನುಭಾವರಿಗೆ ನಮ್ಮನ್ನು ಯಾಕೆ ಹೋಲಿಸ್ತೀರಾ? ನಾವೇನೋ ನಮ್ಮ ಜೀವನ ನಾಲ್ಕು ಮಾತು ಒಳ್ಳೇದು ಹೇಳಬೇಕು ಅಂತ ಇದ್ದೀವಿ ಹೊರತು ಆ ಮಹಾನುಭಾವರು, ಅದರಲ್ಲೂ ನಿಮ್ಮ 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 ಜಾಗದವರು ಅವರು, ಹೌದಲ್ವೇ?
ಹೌದು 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 ಹೌದು.
ನೋಡಿ, ನೀವು ಅವ್ರ ಮಾತೆಲ್ಲ ಕೇಳ್ಕೊಂಡು ಬೆರೆದಿದ್ದೀರ, ಅದಕ್ಕೆ ನಿಮ್ಮೆಲ್ಲ ಆ ಸಂಸ್ಕಾರ ಇದೆ. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
ಹಾ ಹಾ
ಬಟ್ ಈಗೇನು ನೀವು ಪ್ರೈವೇಟ್ ಮಾಡ್ತಿದ್ದೀರಾ ಅಥವಾ ಅಲ್ಲೇ ಮಾಡ್ತಿದ್ದೀರಾ ಕೆಲಸ?
ಹಾ. ಇಲ್ರಿ, ಪ್ರೈವೇಟ್ ಮಾಡ್ತಾ ಇದೀನಿ ರೀ, ನಮ್ದ ಒಬ್ಬರದು.
ಕ್ಯಾಬ್ ಓಡಿಸ್ತೀರಾ?
ಇಲ್ರಿ ಇಲ್ರಿ, ನಾನು ಬಸ್ ಓಡಿಸ್ತಿದ್ದೆ ರೀ, SRS bus, private bus ಓಡಿಸ್ತಿದ್ದೆ ರೀ.
SRS travels ಅಂತಾರಲ್ಲ ಅದಾ?
ಹೌದು ಹೌದ್ರಿ, ಗೋವಾ ಟು ಬೆಂಗಳೂರು ಮಾಡ್ತಿದ್ದೆ ರೀ ಗುರುಗಳೇ.
ಓ
ಈಗ ಒಂದು ಇಲ್ಲಿ ಈಗ ಒಂಚೂರು 2 ದಿನ ಆಯ್ತು ರಜಾ ಮಾಡಿ.
ಗೋವಾ ಟು ಬೆಂಗಳೂರು. ಎಷ್ಟೊತ್ತಿಗೆ ಹೊರಡ್ತಿದ್ರಿ, ಎಷ್ಟೊತ್ತಿಗೆ ಮುಟ್ಟುತ್ತಿದ್ರಿ ಗೋವಾನ?
ಇಲ್ಲಿಂದ 8 ಗಂಟೆ ಹೋಗುತ್ತೀವಿ ರೀ, ಬೆಳಗ್ಗೆ 10:30 ಅನ್ನೋಟ್ಟಿಗೆ ಮುಟ್ಬಿಡ್ತಿದ್ವಿ ರೀ ಬೆಳಗ್ಗೆ ಗೋವಾಕ್ಕೆ.
ಇಲ್ಲಿ ರಾತ್ರಿ 8 ಗಂಟೆಗೆ ಹೊರಡ್ತೀರಿ,
ಹಾ, ಬೆಂಗಳೂರು 8 ಗಂಟೆ ರಾತ್ರಿ ಹೊರಡ್ತೀವಿ.
ಅಲ್ಲಿ ಒಂದರ ಬೆಳಿಗ್ಗೆ 10 ಗಂಟೆಗೆ ಮುಟ್ಟುತ್ತೀರಿ.
ಹಾ, ಬೆಳಗ್ಗೆ 10 ಗಂಟೆ ಮುಟ್ತೀವಿ.
ಮತ್ತು ಅಲ್ಲಿ ಎಷ್ಟು ರೆಸ್ಟ್ ಇರುತ್ತೆ ನಿಮಗೆ, ಎಷ್ಟೊತ್ತು?
ರೆಸ್ಟ್ ಒಂದು ಇರುತ್ತೆ ಗುರುಗಳೇ, 5 ಗಂಟೆ ತನಕ ರೆಸ್ಟ್ ಇರುತ್ತೆ ರೀ. ಮತ್ತೆ ತಿರ್ಗಾ ನೈಟ್ ಅಲ್ಲಿಂದ ನೈಟ್ ಬಿಡ್ತೀವಿ ರೀ, 6 ಗಂಟೆ ಅಲ್ಲಿಂದ ಬಿಡುದ್ರಿ ಪಣಜಿ.
ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡೋದೇ ಕೆಲಸ ನಿಮ್ಮದು?
ಅದೇ ಅದೇ ಸಂಚಾರಿ ಜೀವನ ಅಂತ ಹೇಳ್ರಿ.
Great great great. ಆ ಸಮಯದಲ್ಲಿ ನೀವೇನು ಈ ಹಾಡು ಗೀಡು ಕೇಳ್ತೀರೋ ಅಥವಾ ಏನು?
ನಿಮ್ಮನ್ನ ಇದು ನೋಡ್ತೀವ್ರಿ, ನಿಮ್ ಲೈವ್, ನೀವು ಯೂಟ್ಯೂಬ್ ನಿಮ್ದು ಎಲ್ಲ ನೋಡ್ತಾ ಇರ್ತೀನಿ ರೀ,
ಓಹೋ, ಹೌದಾ? ಬಸ್ ಓಡಿಸ್ತಾನೆ ಅವನು ಕೇಳ್ತಾ ಇರ್ತೀರಿ.
ಕೇಳ್ತಾ ಇರ್ತೀನಿ ರೀ. ನೀವು ಏನ್ ಹೇಳ್ತೀರಿ ಅವೆಲ್ಲ ಅನುಭವಗಳು ಹೇಳ್ತೀರಲ್ಲ, ನಮ್ಗೆಲ್ಲ ನಮಗ್ ಭಾಳ ಆನಂದ ಆಗತ್ರಿ. ಓ ಸರ್, ಗುರುಗಳು ಈ ತರ ಹೇಳ್ಯಾರ, ನಮಗೂ ಭಾಳ ತೃಪ್ತಿ ಆಗತ್ರಿ ಗುರುಗಳೇ. ಹಾ, ಇರ್ಲಿ, ಈ ತರ ನಡಿಬೇಕು, ನಾವು ಸಮಾಧಾನದಿಂದ ನಡತೆಯಿಂದ ನಡಿಬೇಕಂತೇಳಿ ಭಾಳ ಅಂದ್ರ ಭಾಳ ಆನಂದ ಆಗತ್ರಿ.
ಅಬ್ಬಬ್ಬ, ನಿಮಗೆ ನಾನು ಕೈ ಮುಗಿಬೇಕು. ಯಾಕಂದರೆ ಆ ವಿಚಾರಗಳಿಗೆ ನೀವೆಷ್ಟು ದೊಡ್ಡ ಮನ್ನಣೆ ಕೊಟ್ಟಿದ್ದೀರಿ. ಯಾರಿಗೋ ಹೇಳಿದ್ದನ್ನು ಅಯ್ಯೋ ನಮಗೂ ಇದು ಅನ್ವಯ ಆಗುತ್ತಲ್ವ ಅಂತ ತಗೊಳ್ಳೋದಿದೆಯಲ್ಲ, ಅದಕ್ಕೆ ದೊಡ್ಡ ಗುಣ ಬೇಕು.
ಹೌದು ಹೌದು ಹೌದ್ರಿ.
ಆಗಲಿ, ಒಳ್ಳೆಯದಾಗಲಿ. ಈಗ ಅದನ್ನು ಬಿಟ್ಟು ಬೇರೆ ಎಕ್ಸಾಮ್ ಅಥವಾ ಬೇರೆ ಜಾಬ್ ಗೌರ್ಮೆಂಟ್ ಕೆಲಸಕ್ಕೆ ಟ್ರೈ ಮಾಡಿದ್ದೀರಾ ಅಥವಾ ಕಾಲ್ ಫಾರ್ಮ್ ಮಾಡಲಿ ಅಂತ ಕಾಯ್ತಾ ಇದ್ದೀರಾ?
ಅದೇ ರೀ, ಇನ್ನೂ ಒಂದು 1814 ಪೋಸ್ಟ್ ಇದಾವ್ರಿ. ಅದು ಏನಾರ ಬಿಟ್ರು ಅದ್ರಲ್ಲಿ ಒಂದು ಆಯ್ತು, ಅದು ಓಕೆ ರೀ. ಆಗ್ಲಿಲ್ಲ ಅಂದ್ರ ಮ್ಯಾಗ ಭಗವಂತಗ್ ಬಿಟ್ಟಿದ್ರಿ. ನಾನೇನು ಭಾಳ ಅದೇನ್ ಇದು ಮಾಡಲ್ರಿ.
ಈಗ ನೀವೇನು ಮಾಡ್ತಿದ್ದೀರಿ ಅದ್ರ ಬಗ್ಗೆ ನಿಮಗೆ ಖುಷಿ ಇದೆಯಾ ಸ್ವಲ್ಪ?
ನನಗ್ ಖುಷಿ ಇದೆ ರೀ, ಖುಷಿ ಇದೆ. ನಾನ್ ಡ್ರೈವರ್ ಫೀಲ್ಡ್ ಅಲ್ಲೇ ಬಂದಿದ್ದು, ಅದು ಅದ್ರ ಭಯಂಕರ ಖುಷಿ ಇದೆ ರೀ, ಆನಂದ ಐತ್ರಿ. ಅದೇನ ಇದು ಇಲ್ರಿ ಗುರುಗಳೇ.
ಆದರೂ ಒಂದು ಜಾಬ್ ಸೆಕ್ಯೂರಿಟಿ ದೃಷ್ಟಿಯಿಂದ ಒಂದು ಗೌರ್ಮೆಂಟ್ ಜಾಬ್ ಇದ್ದರೆ ಒಳ್ಳೆಯದು ಅಂತ ನಿರೀಕ್ಷೆ ಮಾಡ್ತಿದ್ದೀರಿ. ತಪ್ಪಿಲ್ಲ, ತಪ್ಪಿಲ್ಲ.
ಹೌದು ಹೌದು ಹೌದ್ರಿ ಹೌದ್ರಿ ಹೌದ್ರಿ.
ಆದರೆ ಹೌದು, ನೀವು ದೊಡ್ಡ ವಿಚಾರಕ್ಕೆ ಏನು ಆಸೆ ಪಡ್ತಾ ಇದ್ದೀರಿ, ದೇವ್ರ ದಯೆಯಿಂದ ನಿಮ್ಗೆ ಒಳ್ಳೇದಾಗಲಿ, ಇದು ನನ್ನ ಹಾರೈಕೆ. ಆದರೆ ಈ ಜಾಬೂ ಸಿಗದೆ ಇರೋರು ತುಂಬ ಜನ ಇದ್ದಾರೆ ಅನ್ನೋದೊಂದು ತಲೆಯಲ್ಲಿ ಇರಬೇಕು ನಮಗೆ.
ಹಾಂ ರೀ ಹಾಂ ರೀ ಗುರು. ಹೌದು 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 ಹೌದು.
ಮದುವೆ ಆಗಿದೆಯಾ?
ಮದುವೆ ಆಗಿದೆ ರೀ, ಆಗಿದೆ.
ಹಾಂ, ಹೆಂಡ್ತಿ ಮಕ್ಳನ್ನ ಸಾಕಿ ನಿಮ್ಮ ಹೊಟ್ಟೆ ತುಂಬಿಸ್ಕೊಂಡು ಅವ್ರ ಹೊಟ್ಟೆ ತುಂಬಿಸ್ಲಿಕ್ಕೆ ದೇವರು ಏನೋ ಒಂದು ದಾರಿ ಮಾಡಿಕೊಟ್ಟಿದ್ದಾನೆ.
ಮಾಡಿಕೊಟ್ಟಿದ್ದೇನೆ ರೀ.
ಆ ಕಡೆ ಇನ್ನೇನೋ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ನಡೀಲಿ, ಬಟ್ ಈ ಕೆಲಸ ದಿನನಿತ್ಯ ಅನ್ನ ಕೊಡೋ ಈ ಅನ್ನದ ದಾರಿ ಏನಿದೆ ಇದೂ ನಡೀತಾ ಇರಲಿ. ಯಾಕಂದರೆ ಹರ್ಷದ ಕೂಳು ನೋಡ್ಲಿಕ್ಕೆ ಹೋಗಿ ವರ್ಷದ ಕೂಳು ಬಿಡಬಾರ್ದು ಅಂತ.
ಹೌದು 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 ಹೌದು.
ಅಯ್ಯೋ ನನಗೆ ಯಾವುದೋ ಸಿಕ್ಬಿಡುತ್ತೆ ಅಂದುಕೊಂಡು ನನ್ನ ಕೆಲಸ, ಅವ್ರು ಯಾರೋ ಒಬ್ಬ ಹೇಳ್ತಿದ್ರು, ಯಾರೋ ಇಲ್ಲಿ ಯಾವುದೋ ಒಂದು ಜಾಬ್ ಆಸೆ ಹುಟ್ಟಿಸ್ಬಿಟ್ರಂತೆ. ಅವನು ತಿಂಗಳಿಗೆ ಒಂದು 12,000 ಕೊಡೋತ ಕೆಲಸ ಮಾಡ್ತಾ ಇದ್ದ, ಏನೋ ಕೆಲಸ ಮಾಡ್ತಿದ್ದ. ಅವನಿಗೆ ಯಾರೋ ಫ್ರೆಂಡ್ ಬಂದು, ಏ ಯಾಕೋ ಇಲ್ಲಿ ದುಡಿತೀಯಾ, ಬಾರೋ ನನ್ನ ಜೊತೆ, ತಿಂಗಳಿಗೆ 28,000 ಮತ್ತು ಎಕ್ಸ್ಟ್ರಾ ಪೆಟ್ರೋಲ್ಗೆ ಅಂತ ಒಂದು 2,000 ಕೊಡ್ತಾರೆ ಬಾರೋ, ಇಷ್ಟೇ ಹೇಳಿದ್ದು.
ಹೌದು ರೀ.
ಅವನೇನು ಮಾಡಿಬಿಟ್ಟ, 28,000 ಸಂಬಳ ಸಿಗುವಂಥ ಕೆಲಸ ಸಿಕ್ತು, ಇನ್ನು ಈ 12,000 ಕೊಡುವಂಥ ಯಾಕೆ ಇರಬೇಕು ಅಂತ ಸುಮ್ಮನೆ ಬಿಟ್ಟು ಹೋಗಲಿಲ್ಲ, ಬೈದು ಬೇರೆ ಬಿಟ್ಟು ಹೋಗಿದ್ದ.
ಹೌದು.
ಏನು ನಿಂದ 12,000ಕ್ಕೆ ನನ್ನನ್ನು ಏನು ನೀನು ಕೊಡೋ 12,000ಕ್ಕೆ ಎಷ್ಟು ದುಡಿಸ್ಕೊಳ್ತೀಯ, ನನಗೀಗ 28,000ದ್ದು ಸಂಬಳ ಸಿಕ್ಕಿ ಕೆಲಸ ಸಿಕ್ಕೈತೆ ಅಂದ್ಕೊಂಡು ಹೋದ.
ಹಾಂ ಹಾಂ.
ಆದರೆ ಅಲ್ಲಿ ಅವನಿಗೇನೋ ಅಲ್ಲಿ ಮೋಸ ಆಯಿತು, ಆ ಕೆಲಸ ಸಿಗಲಿಲ್ಲ. ಈಗ ಅಯ್ಯೋ 28,000 ಸಂಬಳಕ್ಕೆ ಆಸೆ ಬಿದ್ದು 12,000 ಹೆಂಗೋ ಜೀವನ ನಡೀತಾ ಇತ್ತು, ಅದನ್ನೂ ಹಾಳು ಮಾಡ್ಕೊಂಬಿಟ್ನಲ್ಲ ಅಂತ ಅದು ಇಲ್ಲ ಇದು ಇಲ್ಲ ಅನ್ನಂಗೆ ಆಗ್ಬಿಡುತ್ತೆ ಕೆಲವೊಮ್ಮೆ ಜೀವನ. ಅದಕ್ಕೆ ನೀವೇನಕ್ಕೆ ಪ್ರಯತ್ನ ಮಾಡ್ತಿದ್ದೀರಿ, ಅದು ಇವತ್ತಲ್ಲ ನಾಳೆ ಅದು ಹಾಗೇ ಆಗುತ್ತೆ.
ಹೌದು ಹೌದು ರೀ, ಹಂಗೆ.
ನಿಮ್ಮ ಪ್ರಯತ್ನ ಮುಂದುವರಿಸಿ. ನಿಮ್ಗೆ ಆ ಪ್ರತಿಭೆ ಇದೆ, ಡ್ರೈವಿಂಗ್ ಅದ್ಭುತ ಮಾಡ್ತೀರಿ, ಅಥವಾ ಅಷ್ಟು ಸ್ಕಿಲ್ ಇಲ್ಲದೆ ಹೋದರೆ 90 ದಿನಕ್ಕೆ ನೀವು ಆಯ್ಕೆನೇ ಆಗ್ತಿರ್ಲಿಲ್ಲ ಅವತ್ತು.
ಹೌದು ಹೌದು ರೀ.
ಸೊ ಅದೇ ನಿಮಗೆ ಧೈರ್ಯ. ಅವತ್ತು ಹೆಂಗಾಯಿತು ಅದು ಅರ್ಧ ಒಂಚೂರು ಅದು ಏನು ಗುದ್ಲಿ ಪೂಜೆ ಆದಂಗೆ ಆಗಿದೆ. ಇನ್ನು ಮುಖ್ಯವಾದದ್ದು ಮುಂದಾಗುತ್ತೆ, ಕಾಯ್ತಾ ಇರಿ.
ಆಯ್ತು, ಒಳ್ಳೇದಲ್ರಿ.
ಒಳ್ಳೆಯದಾಗೇ ಆಗುತ್ತೆ. ಜೊತೆಗೆ ನೀವು ಎಂಥ ಅದ್ಭುತ ಕೆಲಸ ಮಾಡ್ತಿದ್ದೀರಿ, ಸುರಕ್ಷಿತವಾಗಿ ನಿಮ್ಮ ಬಸ್ ಹತ್ತಿರೋರು ಸುರಕ್ಷತೆ ಮತ್ತು ನಿಮ್ಮ ಸುರಕ್ಷತೆ ಎರಡೂ ಮುಖ್ಯ.
ಹಾಂ ಹಾಂ ರೀ ಹಾಂ ರೀ.
ಅಷ್ಟು ಜಾಗ್ರತೆಯಿಂದ ಓಡಿಸಿ. ದೇವ್ರು ನಿಮ್ಮನ್ನು ಚೆನ್ನಾಗಿಡ್ಲಿ, ನಿಮ್ಮ ಆಸೆ ಈಡೇರುವಂತಾಗಲಿ. ಸುಮ್ಮನೆ ಹಾರೈಕೆ ಅಲ್ಲ, ನಿಮಗೆ ಆ ಅರ್ಹತೆ ಇದೆ, ಅದಕ್ಕೆ ನನ್ನ ಆಶೀರ್ವಾದದ ಮೀರಿಯೇ ನಿಮಗೆ ಅರ್ಹತೆ ಇದೆ. ನಮ್ಮ ಆಶೀರ್ವಾದ ಅಥವಾ ಗುರುಗಳ ಆಶೀರ್ವಾದ ಬೇಕೇ ಇಲ್ಲ, ನಿಮ್ಗೆ ಆ ಅರ್ಹತೆ ಇದೆ, ನಿಮಗೆ ಸಿಗಬೇಕದು, ನಿಮಗೆ ಸಿಗಲಿ.
ಹಾಂ ರೀ. ಇಷ್ಟು ವರ್ಷ ಇಷ್ಟು ದೊಡ್ಡವನ ಆದ್ನೂ ರೀ, ಇಷ್ಟ ನಾನು ಫೇಲ್ವರೇ ನನ್ನ ಜೀವನ ಅನ್ನಂಗ ಆಗ ಹಂಗೆ ಅದೇ ತೀರನೇ ಮನ್ಸಿನೊಳಗ ನೋಡಿ ಮೂಡಿ ಬಿಡುತ್ರಿ.
ಅದನ್ನೆಲ್ಲಾ ಮರ್ತಿ ನಿಮ್ಮ ನುಡಿಗಳು, ನಿಮ್ಮ ಮಾತುಗಳು ಎಲ್ಲಾರು ಅಪ್ಪಾಜಿ ಎಲ್ಲಾರು ಇದ್ರು ಕೇಳ್ತಿರ್ತೇನ್ರಿ ನಾವು ಪ್ರವಚನ ನಿಮ್ದಲ್ಲಿ ಎಲ್ಲಾರ್ನು ಕೇಳಿ ಮತ್ತ ಮೈಂಡ್ ರಿಲೀಫ್ ಮಾಡ್ಕೊಂತೇನ್ರಿ. ಆಯ್ತು ಇರ್ಲಿ, ಹಿಂದರ ನಾಳೆ ಒಳ್ಳೇದಾಗುತ್ತಾ ಅಂತ ಹೇಳಿ ನನಗ್ ಬಾಳ ಆನಂದ ಕೊಟ್ಟದ್ರಿ ಗುರುಗಳ ನಿಮ್ ಮಾತ, ನಿಮ್ ಇದು ಬಾಳ ಒಳ್ಳೇದಾಗೈತೆ.
ಬಹಳ ಸಂತೋಷ. ಅಂದರೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಜೀವನವೇ ಒಂದು ದೊಡ್ಡ ಅನುಗ್ರಹ, ಅದೇ ದೊಡ್ಡ ವರ ದೇವರಿಂದ ಸಿಕ್ಕಿರೋದು.
ಹಾ, ಹೌದು ಹೌದು ಸರ್,
ಇದ್ರ ಒಳಗಡೆ ಇನ್ನೂ ಏನೋ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಸ್ವಾರ್ಥ ಆಗ್ಬಿಡುತ್ತೆ. ಅದೇನು ಸಿಗಬೇಕೋ ಸಿಕ್ಕೇ ಸಿಗುತ್ತೆ.
ಹೌದು,
ಆದರೆ ಒಬ್ಬ ICU patient, ICUನಲ್ಲಿ ಇನ್ನೇನು ಸಾವು ಬದುಕಿನ ನಡುವೆ ಹೋರಾಡ್ತಿರೋನಿಗೆ, ಅಪ್ಪ ನಿನಗೇನು ಗೌರ್ಮೆಂಟ್ ಜಾಬ್ ಬೇಕಂದ್ರೆ ಅವನೇನಂತಾನೆ, ನನಗೇನು ಬೇಡ, ಬದುಕಿಸಿ ಆಚೆ ಕಳಿಸ್ಬಿಡಿ ಅಂತಾನೆ.
ಹಾ ಹೌದ್ರಿ, ಹೌದು ಹೌದ್ರಿ,
ಅವನಿಗೆ ಗೊತ್ತು ಜೀವನವೇ ದೊಡ್ಡ ವರ, ಅದರೊಳಗಡೆ ಏನೋ ಸಿಗಲಿಲ್ಲ ಸಿಕ್ತು ನಾವು ಇದು ಕೊಡದಾಡ್ತೀವಿ, ಆದರೆ ಜೀವನ ಸಿಕ್ಕಿದ್ರೆ ಸಾಕಪ್ಪ ಅಂತ ಎಷ್ಟು ಆಸ್ಪತ್ರೆಯಲ್ಲಿ ಜೀವಗಳು ಒದ್ದಾಡ್ತಾವೆ.
ಹೌದು ಹೌದ್ರಿ,
ಹಾಗಾಗಿ ಜೀವನವೇ ದೊಡ್ಡ ವರ. ಆ ಜೀವನದ ಒಳಗಡೆ ಸೋಲು ಗೆಲುವು ಸಿಗೋದು ಕೈ ತಪ್ಪೋದು ಇದೆಲ್ಲ ಇದ್ದಿದ್ದೆ.
ಹೌದ್ರಿ.
ಹಾಗಾಗಿ ಬಂದದ್ದು ಬಂದದ್ದು ಭಗವಂತ ಕೊಟ್ಟದ್ದು, ಆ ಬಂದದ್ದೇ ನಮ್ಮ ಪಾಲಿನದ್ದು. ಸಿಕ್ಕಿದ್ದಷ್ಟಲ್ಲೇ ನಾವು ಖುಷಿ ಪಟ್ಟುಕೊಂಡು ಮುಂದೇನೋ ಒಳ್ಳೇದಾಗಬಹುದು ಅಂತ ಭರವಸೆ ಇಟ್ಟುಕೊಂಡು ನಗುನಗ್ತಾ ಹೋಗಬೇಕು. ಅಯ್ಯೋ ಕೆಲಸ ಸಿಗಲಪ್ಪ, ಆಮೇಲೆ ಹೆಂಡ್ತಿ ಮಕ್ಳ ಜೊತೆ ನಕ್ಕೊಂಡು ಚೆನ್ನಾಗಿರ್ತೀನಿ, ಅಲ್ಲಿವರೆಗೂ ನಾನು ಕೆಲಸ ಮಾಡ್ಕೊಂಬರೋದು, ಎಲ್ಲೋ ರೂಮಲ್ಲಿ ಮನಿಕೊಳೋದು, ಬೇಜಾರು ಮಾಡ್ಕೊ, ಯಾರಿಗೆ ಗೊತ್ತು ಕೆಲಸ ಸಿಗೋದು, ಅಲ್ಲಿ ಆಮೇಲೆ ಒಳ್ಳೆ ಸಂಬಳ ಬರೋದು, ಆಮೇಲೆ ಹೆಂಡ್ತಿ ಮಕ್ಳ ಜೊತೆ ನಗೋದು, ಅಲ್ಲಿವರೆಗೂ ನೀವು ಇರ್ತೀರಾ ಅಂತ ಏನು ಗ್ಯಾರಂಟಿ?
ಹಾ, ನಿಸ್ಮರ ಜೀವಂತ ಐತ್ರಿ.
ಪ್ರೈವೇಟ್ ಕೆಲಸದವನು ಸಾಯ್ತಾನೆ, ಗೌರ್ಮೆಂಟ್ ಕೆಲಸದವನು ಸಾಯ್ತಾನೆ.
ಹೌದು ಹೌದ್ರಿ, ಹೌದು
ಅಯ್ಯೋ ಕೆಲಸ ಸಿಕ್ಕ ಮೇಲೆ ಮಕ್ಳಿಗೇನೋ ಒಂದು ತಂದು ಕೊಡ್ತೀನಿ, ಕೆಲಸ ಸಿಕ್ಕ ಮೇಲೆ ಹೆಂಡ್ತಿ ಜೊತೆ ಖುಷಿಯಾಗಿರ್ತೀನಿ, ಕೆಲಸ ಸಿಕ್ಕ ಮೇಲೆ ನಮ್ಮೂರಿನ ಕೆಲವು ಹಿರಿಯರ ಜೊತೆ ಮಾತಾಡಿ ನಾನು ದೊಡ್ಡ ಹೆಸರು ತಾಣ್ತೀನಿ. ಹೆಸರು ಉಸಿರಿದ್ರೆ ಹೆಸರು, ಉಸಿರೇ ನಿಂತೋಯ್ತು ಅಂದರೆ ಹೆಸರು ತಾಂಡು ಏನು ಮಾಡ್ತೀರಾ?
ಹೌದು ಹೌದು ಹೌದ್ರಿ.
ಹಾಗಾಗಿ ಈಗ
ಆಸೆಗೆ ಮಿತಿ ಇಲ್ಲಂತ್ರಿ ಜೀವಕ್ಕ.
ಈಗ ಸಿಕ್ತು, ಗೌರ್ಮೆಂಟ್ ಜಾಬ್ ಸಿಕ್ತು ಅಂದ್ಕೊಳ್ಳಿ, ಸಿಗಲಿ, ಒಳ್ಳೇದಾಗಲಿ. ಅದಾದಮೇಲೆ ಅಲ್ಲಿಗೆ ಮುಗಿಯುತ್ತಾ? ಇಲ್ಲ, ಮತ್ತೆ ಇನ್ನೊಂದು ಪ್ರಮೋಷನ್ ಆಗಿದ್ರೆ ಚೆನ್ನಾಗಿರೋದು ಅಂತ.
ಇಲ್ಲ ಇಲ್ಲ ಇಲ್ಲ, ಹೌದು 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 ಹೌದು
ಹಂಗೆ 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 ಈ ಸತ್ಯ ಯಾರಿಗೆ ಗೊತ್ತಾಗುತ್ತೋ ಅವನೇ ಜ್ಞಾನೋದಯ ಆದ ವ್ಯಕ್ತಿ ಅಂತ ಅರ್ಥ. ಅಯ್ಯೋ ಹೌದಲ್ಲಪ್ಪ, ನಾನು ಒಂದು ಸೈಕಲ್ ಇದ್ರೆ ಚೆನ್ನಾಗಿರೋದು ಅಂತ ಯಾವತ್ತು ಅನಿಸಿತ್ತು, ಅದು ಬಂತು.
ಹೌದ್ರಿ ಗುರುಗಳ, ಹೌದು
ಅಯ್ಯೋ ಸೈಕಲ್ ಇದೆ, ಒಂದು ಗಾಡಿ ಇದ್ರೆ ಚೆನ್ನಾಗಿರೋದು ಅಂತ. ಒಂದು ಗಾಡಿ ಬಂದ ಮೇಲೆ ಒಂದು ಕಾರ್ ಇದ್ದರೆ ಚೆನ್ನಾಗಿರೋದಪ್ಪ, ಬರೀ ಈಗ ಬಿಸಿಲಲ್ಲಿ ಗಾಡೀಲಿ ಓಡಾಡಿ ಸಾಕಾಯ್ತೆ, ಒಳಗಡೆ ಕೂತ್ಕೊಂಡು ಕಾರಲ್ಲಿ ಓಡಾಡಬೇಕು. ಆ ಕಾರ್ ಸಿಕ್ಕ ಮೇಲೆ ಒಂದು ತಿಂಗಳು 2 ತಿಂಗಳು ಹೊಸ ಕಾರು ಅಂತ ಮುಟ್ಟಿ ನೋಡ್ತೀವಿ, ಚೆನ್ನಾಗಿ ಆಸೆ ಪಡ್ತೀವಿ. ಆಮೇಲೆ ಒಂದು 5 ತಿಂಗಳಾದಮೇಲೆ ಅದನ್ನ ತೊಳೆಯೋಕ್ಕೂ ಹೋಗಲ್ಲ.
ಹೌದ್ರಿ ಗುರುಗಳೇ.
ಹಂಗೆ ಪಡೆದುಕೊಳ್ಳುವವರೆಗೆ ಇರುವ ಮಜಾ ಪಡ್ಕೊಂಡಾದ್ಮೇಲೆ ಇವತ್ತು ನೋಡಿ ತನ್ನ ಹೆಂಡತಿ ಬಿಟ್ಟು ಪರಸ್ತ್ರೀ ಮೇಲೆ ಯಾಕೆ ಆಸೆ ಅಂದರೆ ಈಗ ಮದುವೆ ಆಗಿರೋ ಈ ಹೆಣ್ಣನ್ನೇ ತುಂಬ ಪ್ರೀತಿಸಿದ ಸಮಯದಲ್ಲಿ ಇತ್ತು ಅಂದರೆ ಮದುವೆಗೆ ಮುಂಚೆ ಅಯ್ಯೋ ನಾನು ಈ ಹುಡುಗಿ ಮದುವೆ ಆಗ್ತೀನಿ ಅಂತ ಏನೋ ಪ್ರೀತಿ ಇತ್ತು. ಮದುವೆ ಆಗಿ ಒಂದು 6 ತಿಂಗಳಿಗೆ ಆ ಹೆಂಡತಿ ಹಳೆಯವಳಾದ್ಲು, ಇನ್ಯಾವುದೋ ಹೆಣ್ಣಿನ ಜೊತೆ ಯಾಕೆ ಗಮನ ಇವನಿಗೆ ಹೋಗ್ತಿದೆ ಅಂದರೆ ಮನುಷ್ಯನ ಬುದ್ಧಿನೇ ಹಂಗೆ ಆಗ್ಬಿಟ್ಟಿದೆ. ಸಿಗೋವರೆಗೂ ಅದು ಅದ್ಭುತ ಅಂತಾನೆ, ಸಿಕ್ಕ ಒಂದು 6 ತಿಂಗಳಾದಮೇಲೆ ಅದು ಕಾರ ಆಗಲಿ ಹೆಂಡತಿ ಆಗಲಿ ಏನೇ ಆಗಲಿ, ಅಯ್ಯೋ ಇದೇ ಆಯಿತು ನಾನು ಮತ್ತೆ ಹೊಸಾದ್ರ ಕಡೆ ಗಮನ ಕೊಡೋಣ ಅನ್ನೋ ದುರ್ಬುದ್ಧಿ ಬಂದ್ಬಿಡುತ್ತೆ.
ಹೌದ್ ಹೌದ್ರಿ ಗುರುಗಳ, ಅದು ನಾನು ಕೇಳಿದೀನ್ರಿ. ನೀವು ಒಂದ್ಸಲ ಅವ್ರ ಬೆಳಗಾವದವ್ರಿಗೆ ಹೇಳಿದಿರಲ್ಲ, ಬಹಳ ಅದ್ಭುತ, ಬಹಳ ಬಹಳ ಅಂದ್ರ ಬಹಳ ಆನಂದಾಗಿ ತಿಳಿಸಿ ಹೇಳಿದಿರಿ ಅವ್ರಿಗೆ.
ಹಾಂ, ಹೌದು.
ಬಹಳ ಅಂದ್ರ ಬಹಳ ಆನಂದ ಆಯ್ತು.
ಹಾಗಾಗಿ ನಮ್ಮ ಪಾಲಿಗೆ ಅದು ಒಂದು ಚಿಕ್ಕ ಉಡ್ದಾರ ಆಗಲಿ, ಚಿಕ್ಕ ಉಂಗುರ ಆಗಲಿ, ಅಥವಾ ಮಕ್ಕಳಾಗಲಿ, ಹೆಂಡತಿ ಆಗಲಿ, ನಮ್ಮ ಪಾಲಿಗೆ ಏನು ಬರುತ್ತೆ ಸಾಯೋವರೆಗೂ ಮೊದಲನೇ ದಿನ ಏನು ಅವ್ರ ಬಗ್ಗೆ ಪ್ರೀತಿ ಕಾಳಜಿ ಇತ್ತು ಸಾಯೋವರೆಗೂ ಹಂಗೇ ಉಳಿಸ್ಕೊಂಡ್ರೆ ನಾನೊಬ್ಬ ದೇವಮಾನವ ಥರ ಬದುಕಬಹುದು.
ಹೌದು.
ಮೊದಲು ಚಿನ್ನ ಬಂಗಾರ ರನ್ನ ಅಂದ್ಬಿಟ್ಟು ಮದುವೆ ಆದ 6 ತಿಂಗಳಿಗೆ ಏಯ್ ನೀನು ನಾನು ತಂದಾಗ್ತಾ ಮಾಡ್ಕೊಂಡು ಸುಮ್ಮನೆ ಇರಬೇಕಷ್ಟೆ, ನಾನು ಯಾವಳಿಂದ ಹೋದ್ರೂ ನೀನು ಕೇಳಂಗಿಲ್ಲ ಅನ್ನೋ ಮಟ್ಟಿಗೆ ಆದರೆ ದೇವರು ಮೆಚ್ಚುತ್ತಾನ
ಇಲ್ಲ ಇಲ್ಲ.
ಅಲ್ವಾ? ಹಾಗಾಗಿ ಕೆಲಸವಾಗಲಿ ಅಥವಾ ಏನೇ ಆಗಲಿ ಪ್ರತಿ ಸಿಕ್ಕಿದ್ದನ್ನು ಮೊದಲು ತುಂಬ ಪ್ರೀತಿಸಬೇಕು.
ಹೌದ್ರಿ.
ಅದನ್ನು ನೋಡಿ ದೇವರಿಗೆ ಖುಷಿಯಾಗುತ್ತೆ, ಅಯ್ಯೋ ಇವನು ಸಿಕ್ಕಿದ ಕೆಲಸವನ್ನು ಎಷ್ಟು ಶ್ರದ್ಧೆಯಿಂದ ಮಾಡ್ತಾನೆ, ತಡಿ ಇವನು ಇನ್ನೊಂದು ದೊಡ್ಡ ಕೆಲಸ ಕೊಡೋಣ ಅಂತ ಅವನಿಗೆ ಖುಷಿಯಾಗಿ ಕೊಡ್ತಾನೆ
ಹೌದ್ರಿ.
ಅಲ್ವಾ? ಈಗ ಒಂದು ಜವಾಬ್ದಾರಿ ವಹಿಸಿದಾಗ ಅದನ್ನು ಚೆನ್ನಾಗಿ ಮಾಡಿದ್ರೆ, ಏ ನೀನು ಚೆನ್ನಾಗಿ ಮಾಡ್ತಿಕೊಣೋ, ಹಂಗಾರೆ ಇದನ್ನು ತಗೊಳ್ಳೋ, ಇದನ್ನು ಮಾಡು, ಹಂಗೆ ತಾನೇ ಯೋಗ್ಯತೆಗಳು ಬರೋದು. ಹಾಗಾಗಿ ನಾನು ಒಂದೇ ಸಲ ದೊಡ್ಡದು ಸಿಗಲಿ ಅನ್ನೋದಕ್ಕಿಂತ ಸಿಕ್ಕಿರೋ ಚಿಕ್ಕದನ್ನು ಚೆನ್ನಾಗಿ ಮಾಡು, ದೊಡ್ಡದು ಕೊಡ್ತಾನೆ.
ಹೌದು. ಹ್ಮ್ ಹ್ಮ್ ಹ್ಮ್
ಕೆಲವೊಮ್ಮೆ ನಾವು ನೇರವಾಗಿ ದೊಡ್ಡದೇ ಬೇಕು ಅಂದ್ಬಿಡ್ತೀವಿ.
ಹಾ, ನೇರವಾಗಿ ದೊಡ್ಡದು ಬೇಕಂತೀರಿ.
ಇಲ್ಲ, ಚಿಕ್ಕದು ಸಿಗಲಿ, ಚಿಕ್ಕದು ಏನು ಸಿಕ್ಕಿದೆ ಅದನ್ನು ಚೆನ್ನಾಗಿ ಮಾಡು.
ಹಾ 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 ಹಾ
ಯಾಕಂದರೆ ಚೆನ್ನಾಗಿರೋ ಕೆಲಸವ ಸಿಗಲಿ ಅನ್ನೋದಕ್ಕಿಂತ ಸಿಕ್ಕಿರೋ ಕೆಲಸವನ್ನು ಚೆನ್ನಾಗಿ ಮಾಡಿದವನೇ ದೊಡ್ಡವನು.
ದೊಡ್ಡವನು ಗುರುಗಳೇ, ದೊಡ್ಡವನು.
ಹಾಗಾಗಿ ದೇವರು ನಿಮ್ಮ ಆಸೆ ಈಡೇರಿಸಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಎಷ್ಟು ಸಜ್ಜನರಿದ್ದೀರಿ, ಒಳ್ಳೆ ವಿಚಾರಗಳನ್ನು ಕೇಳ್ತಾ ಇದ್ದೀರಿ. ನನ್ನ ಪ್ರಕಾರ ನೀವು ಗಳಿಸಿರೋ ಹಣ, ಆಸ್ತಿ, ಬಂಧು ಬಾಂಧವರು, ಸ್ನೇಹಿತರು ಇದೆಲ್ಲದಕ್ಕಿಂತ ಒಳಗಡೆ ಏನೋ ಜ್ಞಾನ ಸಂಪಾದಿಸ್ತಿದ್ದೀರಲ್ಲ, ತಿಳ್ಕೊಳ್ತಾ ಇದ್ದೀರಲ್ಲ, ಓ ಇದು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ, ಅದು ನಿಮ್ಮ ಜೊತೆ ಸತ್ತ ಮೇಲೂ ಬರೋದು.
ಮೊದಲಿಂದಾನು ಕೇಳ್ಕೊಂತ ಅದೀನ್ರಿ ಗುರುಗಳೇ, ಆದ್ರ ಆ ದೇವ್ರೇ ನನಗ ಅವ್ನ್ ಹುಡ್ಕೊಂತ ಹೊಂಟೀನ್ರಿ. ಅವನು ನನಗ್ ಕಾಣ್ತಾನೆ ಇಲ್ಲ, ಅವನು ನಾ ಒಳಗಡೆನೆ ಅವ್ನ್ ಜಪಾನೇ ಮಾಡ್ತಾ ಇದ್ದೀನಿ. ಆದ್ರ ನನಗೆ ಕಷ್ಟ ಕೊಡಾಕತ್ತಾನ, ಇರ್ಲಿ ಪರವಾಗಿಲ್ಲ, ಅವನೇ ಅಲ್ಲ ನನಗೆಲ್ಲಾ ಮುಂದಿನ ದಾರಿ ಎಲ್ಲಾನು ನೋಡಂಬ್ರಿ ಏನಾಗತ್ತಂತ.
<laughs> ಹೌದು, ಖಂಡಿತ. ನಿಮ್ಮ ಒಬ್ಬ ಆಚಾರ್ಯ ಕುಲುಮೆಯಲ್ಲಿ ಕಾಯದ ಹೊರತು ಕಬ್ಬಿಣ ಯಾವ ರೂಪಕ್ಕೂ ಬರುವುದಿಲ್ಲ.
ಹೌದ್ ಹೌದ್ರಿ.
ನಿಮ್ಮನ್ನು ಕಷ್ಟದ ಕುಲುಮೆಯಲ್ಲಿ ಬೇಯಿಸಿ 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 ಅವನಿಗೆ ಬೇಕಾದಂತೆ ತಯಾರು ಮಾಡಿಕೊಳ್ತಾನೆ.
ಹೌದು ಹೌದು.
ಹಾಗಾಗಿ ಮೇಷ್ಟ್ರು ವಧೆ ಕೊಡೋದು ಶಿಷ್ಯನ ಹಾಳಾಗ್ಲಿಕ್ಕ ಇಲ್ಲ. ಆ ಮೇಷ್ಟ್ರು ಕೊಡೋ ಶಿಕ್ಷೆ ಅವನು ಒಂದು ಉತ್ತಮ ಮೂರ್ತಿ ಆಗಲಿ ಅಂತ. ಒಬ್ಬ ಶಿಲ್ಪಿ ಕೊಡೋ ಏನು ಉಳಿಪೆಟ್ಟು ಹೇಗೋ ಹಾಗೆ ಭಗವಂತ ನಿಮ್ಮನ್ನೀಗ ಏನೋ ಕಾಯಿಸ್ತಾ ಇದ್ದಾನೆ, ಏನೋ ದುಃಖ ಕೊಡ್ತಾ ಇದ್ದಾನೆ, ಏನೋ ಕಷ್ಟ ಕೊಡ್ತಾ ಇದ್ದಾನೆ ನಿಮ್ಮನ್ನು.
ಹೌದ್ರಿ ಹೌದ್ರಿ
ಯಾಕಂದರೆ ನಿಮ್ಮನ್ನು ದೊಡ್ಡ ಹುದ್ದೆ ಕರ್ಕೊಂಡೋಗ್ಬೇಕಂದ್ರೆ ನಿಮ್ಮ ಯೋಗ್ಯತೆಯನ್ನು ಮೊದಲು ಪರೀಕ್ಷೆ ಮಾಡಬೇಕಲ್ಲ.
ಹೌದ್ರಿ ಗುರುಗಳು, ಹೌದ್ರಿ
ಹಂಗೆ ಕಷ್ಟಗಳು ಕೊಟ್ಟು ನಮ್ಮ ನಮ್ಮ ಯೋಗ್ಯತೆಯನ್ನು ದೇವರು ಚೆಕ್ ಮಾಡ್ತಾನೆ. ಅವನು ಜೊಳ್ಳು ಅಂತ ಗೊತ್ತಾದರೆ ಅವನು ಹಂಗೆ ಬಿಡ್ತಾನೆ.
ಹೌದ್ರಿ ಹೌದ್ರಿ
ಇಲ್ಲಪ್ಪ ಇವನು ಸಹನೆ ಮಾಡಿಕೊಡುವಷ್ಟು ಧೀರ ಇದ್ದಾನೆ ಅಂದರೆ ಅವನಿಗೆ ಮುಂದೆ ಕಳಿಸ್ತಾನೆ. ಹಾಗಾಗಿ ಕಾಲಕ್ಕೆ ಬಿಟ್ಟುಬಿಡ್ಬೇಕು, ಅಪ್ಪ ನೀರಲ್ಲಾದರೂ ಹಾಕು, ಹಾಲಲ್ಲಾದರೂ ಹಾಕು,
ಹೌದ್ರಿ. ಹಾ
ನಾನು ಕಷ್ಟ ಕೊಟ್ಟೆ ಅಂತ ನಿನ್ನನ್ನು ಮರೆಯುವಷ್ಟು ಅಜ್ಞಾನಿ ನಾನಲ್ಲ. ಯಾಕಂದರೆ ಕಡೆಗೆ ನೀನೇ ದಿಕ್ಕು ಅಂತ ನನಗೆ ಗೊತ್ತು.
ಹೌದ್ರಿ ಹೌದ್ರಿ.
ಹಾಗಾಗಿ ನೋಡಿ, ನೀವೊಬ್ಬರು ಡ್ರೈವರ್ ಆಗಿ ಎಷ್ಟು ಆಧ್ಯಾತ್ಮಿಕವಾದ ಒಂದು ತಳಹದಿ ಹೊಂದಿದ್ದೀರಿ, ಅದು ನಿಮ್ಮ ಭದ್ರವಾದ ಬೇರು. ಇದೊಂದಿದ್ರೆ ನೀವು ಎಲ್ಲೋದ್ರೂ ಬದುಕ್ತೀರಾ.
ಆಶೀರ್ವಾದ.
ಬಹಳ ಬಹಳ ಖುಷಿ ಆಯಿತು. ಶುಭವಾಗಲಿ ನಿಮಗೆ. ಆ ಕೆಲಸ ಕಾಲ್ಫಾರ್ಮ್ ಆದಾಗ ತಪ್ಪದೆ ಟ್ರೈ ಮಾಡಿ, ಖಂಡಿತ ನಿಮಗೆ ಸಿಗುತ್ತೆ. ಅದಕ್ಕೂ ಮುಂಚೆ ಸಿಕ್ಕಿರೋದನ್ನು ಅದ್ಭುತವಾಗಿ ಮಾಡ್ತಾ ಇದ್ದೀರಾ, ಮಾಡಿ, ಆಯಿತಾ?
ಆಯ್ತು. ಹ್ಞೂ ರೀ ಹ್ಞೂ ರೀ.
ಆಯಿತು, ನಿಮಗೆ ಒಳ್ಳೆಯದಾಗಲಿ. ಇನ್ನೇನಾದರೂ ಹೇಳೋದಿದೆಯಾ?
ಏನಿಲ್ರಿ ಗುರುಗಳು, ಅಷ್ಟೇ ರೀ, ಮತ್ತೇನಿಲ್ರಿ. ಒಳ್ಳೇದಲ್ರಿ ನಮ್ಗ ನಿಮ್ಮ ನಾವು ನಮಗ ಬಾಳ ಆನಂದ ಆಯ್ತ್ರಿ ಇವತ್ ಮಾತಾಡಿದ್ದು.
ಆಯ್ತು. ಹೌದಾ?
ಬಾಳ ಅಂದ್ರ ಬಾಳ ಅಂದ್ರ ಬಾಳ ಆನಂದ ಆಯ್ತ್ರಿ. ಅದನ್ನ ನಾವು ಹೆಂಗ್ ಹೇಳ್ಬೇಕನ್ನೋ ಒಂದು ತಿಳಿಯವಲ್ತ್ರಿ. ಬಾಳ ಚಲೋ ಆಯ್ತು.
ನನಗೆ ಬಹಳ ಖುಷಿ ಆಯ್ತು ನೀವು ಕಾರ್ಯಕ್ರಮವನ್ನು ಎಷ್ಟು ಶ್ರದ್ಧೆಯಿಂದ ಕೇಳ್ತೀರಿ ಮತ್ತು ಅದನ್ನು ಎಷ್ಟು ಅಳವಡಿಕೆ
ನಿಮ್ದು ನಾನು 100 ಸಲ ಕಾಲ್ ಮಾಡೀನ್ರಿ. ನಿಮ್ದು ಇಮಿಡಿಯೇಟ್ಲಿ ನೀವು ಲೈವ್ ಬಂದ ತಕ್ಷಣನೇ ನಾ ಹಂಗ ಫೋನ್ ಕಾಲ್ ಮಾಡ್ತಾ ಇದೀನ್ರಿ. ಯಾಕೋ ಏನೋ ಎತ್ತಿಲ್ಲ, ಆದ್ರ ನಮ್ಗ್ ಕೂಡಿಸ್ಕೊಟ್ಟಿಲ್ಲ ದೇವ್ರ. ಆಯ್ತು, ಸಮಾಧಾನ ಸಮಾಧಾನ ಐತಿ.
ಗೌರ್ಮೆಂಟ್ ಕೆಲ್ಸಕ್ಕೆ ಕಾದಿದ್ದೀನಿ, ಇದಕ್ಕೂ ಕಾಯನ್ ಬಿಡು ಅಂತ ಅನ್ಕೊಂಡಿದ್ರ.
ಇಲ್ರಿ ಗುರುಗಳು, ಹಾಗೇನಿಲ್ರಿ.
ಆಯಿತು, ಒಳ್ಳೆಯದಾಗಲಿ. ಶುಭವಾಗಲಿ, ಶುಭವಾಗಲಿ.
ನಮಸ್ಕಾರ.
ನೋಡಿ ಪಾಪ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ನನಗೆ ಯಾವಾಗಲೂ ಡ್ರೈವರ್ಗಳ ಕುರಿತು ಬಹಳ ವಿಶೇಷವಾದ ಆಸಕ್ತಿ. ಯಾಕಂದರೆ ನನಗೆ ಆ ಡ್ರೈವರ್ಗಳನ್ನ, ಅದರಲ್ಲಿ ಕ್ಯಾಬ್ ಓಡಿಸೋರು, ಬಸ್ ಓಡಿಸೋರು, ಯಾವುದೇ ರೀತಿ ಡ್ರೈವರ್ಗಳು, ಅದರಲ್ಲೂ ವೃತ್ತಿ ಜೀವನ ಆಟೋ ಡ್ರೈವರ್ಗಳಾಗಿರ್ಬೋದು, ಅವ್ರಿಗೆ ಕೆಲವೊಮ್ಮೆ ಈ ಅದರಲ್ಲೂ ಕ್ಯಾಬ್ ಡ್ರೈವರ್ಸು, ಆಟೋ ಡ್ರೈವರ್ಸು ಅಥವಾ ಯಾವುದೇ ರೀತಿಯ ದೊಡ್ಡ ದೊಡ್ಡ ವೆಹಿಕಲ್ ಓಡಿಸೋ ಡ್ರೈವರ್ಗಳಾಗಿರ್ಬೋದು, ಅವ್ರ ಇಡೀ ಜರ್ನಿ ಆಕಾಶದಲ್ಲೂ ಅಲ್ಲ, ಭೂಮಿ ಮೇಲೂ ಅಲ್ಲ, ಅಂದರೆ ಭೂಮಿಲೂ ಅಲ್ಲ ಆಕಾಶದಲ್ಲೂ ಅಲ್ಲ, ಈ ಮಧ್ಯದಲ್ಲಿ ಎಷ್ಟು ಓಡಾಡ್ತಾರಲ್ವ ಅವರು.
ಅಲ್ವಾ? ಭೂಮಿ ತಾಯಿಗೆ ಪಾದ ಇಡೋದೇ ಬಹಳ ಕಡಿಮೆ. ಪಾಪ ಸಂಸಾರ ಸಾಗಿಸೋದಿಕ್ಕೆ ಜನರಿಗೆ ದಿಕ್ಕು ತೋರಿಸ್ತಾರೆ ಅಂತ ನಾನು ಯಾವುದೋ ಪ್ರವಚನದಲ್ಲಿ ಹೇಳಿದ್ದೆ. ಜನರು ಎಲ್ಲಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರೆ ಅಲ್ಲಿಗೆ ತಗೊಂಡೋಗಿ ಬಿಡೋರು ಈ ಸಾರಥಿಗಳು, ಡ್ರೈವರ್ಗಳು. ಹಾಗಾಗಿ ಕೆಲವೊಮ್ಮೆ ನಾವು ಇಂಥದಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರೆ ಸಾಲದು, ಅಲ್ಲಿಗೆ ತಗೊಂಡು ಹೋಗಿ ಬಿಡುವ ಆ ಡ್ರೈವರು ಕೂಡ ನಮ್ಮ ಕನಸುಗಳು ಈಡೇರುವುದರಲ್ಲಿ, ನಾವು ಗುರಿ ತಲುಪುವುದರಲ್ಲಿ ಆತನ ಪಾಲು ಇರುತ್ತಲ್ವ. ಈಗ ದುಡ್ಡು ಕೊಡ್ತೀವಿ, ಅದೆಲ್ಲ ಅದು ಬೇರೆ, ಆದರೆ ಒಬ್ಬರನ್ನು ಸೇಫಾಗಿ ತಗೊಂಡೋಗಿ ಬಿಡೋ ಕೆಲಸ ಮಾಡ್ತಾರೆ, ಅಥವಾ ಸಾಮಾನು ಸರಂಜಾಮುಗಳನ್ನು ತಗೊಂಡೋಗಿ ಸೇಫಾಗಿ ಇಡ್ತಾರೆ, ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗಿಸ್ತಾರೆ. ಆ ಡ್ರೈವರ್ಗಳು ಎಷ್ಟೋ ಬಾರಿ ನೋಡಿ, ನಮ್ಮಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅಥವಾ ಏನೋ ಒಂದು ತೊಂದರೆ ಆದರೆ ಸಮಾಜದಲ್ಲಿ ಬೇಗ ಬರೋರು ಈ ಆಟೋ ಡ್ರೈವರ್ಗಳು, ಇವರೆಲ್ಲ ಭಾಳ ಖುಷಿ ನನಗೆ ವೈಯಕ್ತಿಕವಾಗಿ. ನಾನು ಡ್ರೈವರ್ಗಳ ಜೊತೆ ಎಲ್ಲ ಮಾತಾಡಬೇಕಾದ್ರೆ ಕಾರ್ಯಕ್ರಮದಲ್ಲಿ ಅಥವಾ ಆಶ್ರಮಕ್ಕೆ ಬಂದಾಗ ಅವರ ಆಟೋದಲ್ಲಿ ನನ್ನ ಕಾರ್ಯಕ್ರಮ ಪ್ಲೇ ಆಗ್ತಾ ಇರಬೇಕಾದ್ರೆ ನನಗೆ ಬಹಳ ಖುಷಿ. ಎಷ್ಟೋ ಸಾರಿ ನಾನೇ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಆಟೋದಲ್ಲಿ ಏನಾದರೂ ಹೋಗೋ ಸಮಯ ಬಂದಾಗ ಕೆಲವೊಮ್ಮೆ ನಾನೇ ಕೇಳಿದ್ದೀನಿ. ಭಾಳ ಖುಷಿ. ಎಲ್ಲ ಡ್ರೈವರ್ಗಳ ಬದುಕು ಚೆನ್ನಾಗಾಗಲಿ, ಶುಭವಾಗಲಿ.